Hello everyone, welcome back to Preethi's Prapancha. Sunday early morning 4 ಗಂಟೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹಾಯ್ ಮಾಡಿ, ಈ ಕಡೆ ತಿರುಗಿ.
ಸರಿ, ಮಾಡೋಣ. ಜಾಯಿನ್ ಆಗ್ತಾರೆ, ಮಾಡೋಣ ಮಾಡೋಣ. ಫಸ್ಟ್ ಪಾದಾರ್ಪಣೆ ನಮ್ದೇನೆ.
ಹೌದಾ? ನಾನು ಐದ್ನೋಡ. ಏ, ನೀವಲ್ಲ, ಅವರಿಬ್ರು ಫಸ್ಟ್ ತಾನೆ.
ನಾವು ಅವ್ರು ಬಿಟ್ಟು ನಾವು.
ಇಲ್ಲ ಇಲ್ಲ, ಆರನೇ ಅವಳು. ಏನ್ ಗೊತ್ತಾ, ನಾನು ಬರಲ್ಲ ಅಂತ ಹೇಳಿದೆ. ಇವತ್ತೊಂದು ಫಂಕ್ಷನ್ ಇತ್ತು, ಅಲ್ಲಿಗೆ ಹೋಗ್ಬೇಕಾಗಿತ್ತು. ಆದ್ರೆ ಇವ್ರು ಇದ್ದಾರಲ್ಲ, 3 ಗಂಟೆ 3:15ಗೆ ಫೋನ್ ಮಾಡ್ಬಿಟ್ಟಿದ್ದಾರಲ್ಲ, 3:20, ಆಯ್ತು, 5 ನಿಮಿಷ ಅಷ್ಟೇ. 3:15ಗೆ ಫೋನ್ ಮಾಡ್ಬಿಟ್ಟು ಎದೊಳ್ಸಿ ಬರಲೇಬೇಕು ಅಂತ ಪಾಪ ಅಳ್ತಾರೆ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಹೋಗೋ ನಾನು 1% ಪ್ಲಾನಿಂಗು ಇರಲಿಲ್ಲ. ಎಲ್ಲ ಬಟ್ಟೆ ತಗೊಂಡಿದ್ದಾರೆ. ನಾನು ಹಾಗೆ ಜಸ್ಟ್ ಏನು ವೇರ್ ಮಾಡಿದ್ದೀನಿ ಅದರಲ್ಲೇ ಹೋಗ್ತಾ ಇದ್ದೀನಿ. ಎಲ್ಲ ಅಲ್ಲಿ ಹೋಗಿ ಆಟ ಆಡೋಕ್ಕೆ, ಡ್ರೆಸ್ ಚೇಂಜ್ ಮಾಡೋಕ್ಕೆಲ್ಲ ಕ್ಲಾತ್ಸ್ಗಳು ತಗೊಂಡಿದ್ದಾರೆ. ಬಟ್ ನಾನು ಹಾಗೆ ಇವ್ರು ಪಾಪ ಅಳ್ತಾರೆ ಅಂತ ಅಂದ್ಬಿಟ್ಟು, ಪ್ರೀ ಕೆಜಿ ಮಗು ಅಲ್ವಾ, ಅಳ್ತಾರೆ ಅಂತ ಅಂದ್ಬಿಟ್ಟು ಅದಕ್ಕೆ ಪಾಪ ಹೋಗ್ಲಿ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಆದ್ರೆ ಏನಂತಂದ್ರೆ ನಯನಕ್ಕೆ ಬರ್ತಿದ್ರಂತೆ, ಬರ್ತಾರೆ ಅಂತ ಅನ್ಕೊಂಡಿದ್ದೆ. ಬಟ್ ಅವ್ರು ಏನು ಜಾಸ್ತಿ ಕಾಲ್ ಮಾಡಿಲ್ಲ ನನಗೆ. ಬಟ್ ಇವಾಗ ಗೊತ್ತಾಯ್ತು ಅವ್ರು ಬರ್ತಿಲ್ಲ ಅಂತ. We miss you Nayana Mataji. ಏನಿದು ಇವಾಗ ಟೈಮ್ ಬಂದು ಎಷ್ಟು ಗಂಟೆಗಿದೆ? ಅಯ್ಯೋ, ಆನ್ ಮಾಡಿ. 4:23 ಆಗಿದೆ. ಇವಾಗ ಬಿಳಿಗೆರೆ ದುರ್ಗ ಹೊರಟಿದ್ದೀವಿ. ನೋಡೋಣ ಹೇಗಿರುತ್ತೆ ಜರ್ನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಪ್ರತ್ಯಕ್ಷವಾಗಿ ನನ್ನ ಗಂಡ ನನ್ನ ಜೊತೆಲ್ಲ ಅಂದ್ರು ಪರೋಕ್ಷವಾಗಿ ನನ್ನ ಜೊತೆನೇ ಇದ್ದಾರೆ ನೋಡಿ, ಅಲ್ವಾ? ಪ್ರತ್ಯಕ್ಷವಾಗಿ ಜೊತೆಲಿಲ್ಲ ಟ್ರಿಪ್ ಅಲ್ಲಿ, ಆದ್ರೆ ಪರೋಕ್ಷವಾಗಿ ನನ್ನ ಜೊತೆನೇ ಇದ್ದಾರೆ. ಮುಂದ್ಗಡೆ ಇದ್ದಾರೆ, ಹಿಂದ್ಗಡೆ ಇದ್ದಾರೆ, ಮುಂದ್ಗಡೆ ದೊಡ್ಡದಾಗಿದ್ದಾರೆ. ಮಾರ್ನಿಂಗ್ ಮಾತಾಜಿ.
ಮಾರ್ನಿಂಗ್.
ಸರ್, ಇದು ಆನ್ ಮಾಡಿ, ಇದು ಲೈಟು. ವಿಡಿಯೋ ಎಲ್ಲ ಮುಖಗಳು ಕಾಣಿಸ್ಲಿ, ಪಾಪ ಮೇಕಪ್ ಮಾಡ್ಕೊ ಬಂದಿರ್ತಾರೆ.
ಸೌಜನ್ಯ ಹೇಳ್ತೀನಿ, ಸೋಹಾನ್ ಒಂದ್ ನಿಮಿಷ ಹೇಳ್ತೀನಿ ಕಣಪ್ಪ, ರೋಡ್.
ವಿನುತಾ ಮತ್ತೆ ಜಾಡಾಗಿದ್ದಾರೆ.
ಹೌದು. ಹಾಯ್ ಸೋಹಾನ್. ಹಾ ಹೌದು, ಹಾಯ್ ಮಾತಾಜಿ.
ನಿಮ್ಗೋಸ್ಕರನೇ ರಿಸರ್ವ್ ಮಾಡಿದೀವಿ ಅಲ್ಲ, ಅದಕ್ಕೆ ನಿಮ್ಗೋಸ್ಕರನೇ ರಿಸರ್ವ್ ಮಾಡಿರೋದು.
ನಂದೆ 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 ನಂದೆ, ಮರ್ತ್ಕೊಂಡೇ ಬಿಟ್ಟಿದ್ದೀನಿ. ಅದು ಹಿಂದೆ ಇಟ್ಬಿಡಪ್ಪ ಬ್ಯಾಗು.
ಇವತ್ತು ನಾವೆಲ್ಲರೂ ಒನ್ day trip ಹೋಗ್ತಾ ಇದ್ದೀವಿ, ಟೀಚರ್ಸ್ ಎಲ್ಲ ಸೇರಿಕೊಂಡು. ಇದು ಆ್ಯಕ್ಚುಲಿ ಸ್ಕೂಲ್ ಕಡೆಯಿಂದ ಏನು ಹೋಗ್ತಾ ಇಲ್ಲ, ನಾವು ಪರ್ಸ್ನಲ್ ಆಗಿ ಹೋಗ್ತಾ ಇರೋದು. 2 ಇಯರ್ಸ್ ಬ್ಯಾಕಿಂದನೂ ಪ್ಲ್ಯಾನ್ ಮಾಡ್ತಾ ಇದ್ವಿ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಹೋಗಬೇಕು ಅಂತ. ಬಟ್ ಏನೇನೋ ರೀಸನ್ಸ್ಗಳಿಂದ ಹೋಗೋಕ್ಕೆ ಆಗ್ತಾ ಇರಲಿಲ್ಲ. ಫೈನಲಿ ಇವತ್ತು ಹೊರಟಿದ್ದೀವಿ. ಎಲ್ಲರನ್ನೂ ಪಿಕ್ ಮಾಡಾದಮೇಲೆ ಆಲ್ಮೋಸ್ಟ್ ಒಂದು 50 ಕಿಲೋಮೀಟರ್ಸ್ ಬೋರಿಂಗಾಗೇ ಇತ್ತು. ಎಲ್ಲರೂ ನಿದ್ರೆ ಮೂಡಲ್ಲಿದ್ವಿ ಬೆಳಿಗ್ಗೆ ಬೇಗ ಎದ್ದಿರೋದ್ರಿಂದ. ಹಾಗಾಗಿ ಇವಾಗ ಫೈನಲಿ ಸಾಂಗ್ ಹಾಕ್ಸ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ದೀವಿ, ಸ್ವಲ್ಪ ನಿದ್ದೆ ಮಂಪರು ಹೋಗಲಿ ಅಂತ.
ಇವಾಗ ನಂಜನಗೂಡು ಬಿಟ್ಟು ಸ್ವಲ್ಪ ಮುಂದೆ ಬಂದು ಒಂದು ಟೀ ಬ್ರೇಕ್ ತಗೊಂಡ್ವಿ.
ಟೈಮ್ ಎಷ್ಟಾಯ್ತು? 6:08. ಟೀ ಮಾಡ್ಕೊ ಬಂದಿದ್ದಾರೆ ರಂಜಿತಾ ಮಾತಾಜಿಯವರು.
ನಾನು
ಇವಾಗ ಎಲ್ಲರೂ ಒಂದು ರೌಂಡ್ ಡ್ಯಾನ್ಸ್ ಮಾಡಿ ಫುಲ್ ಈ ಚಳಿಲಿ ನಮಗೆಲ್ಲ ಸ್ವೆಟ್ ಆಗ್ತಿದೀವಿ ನೋಡಿ, ಶೆಕೆ ಆಗ್ತಿದೆ.
ಹೌದು, ಏನು ನಂಗೆ ನೆನಪೇ ಬಂದಿರ್ಲಿಲ್ಲ. ಸೇಮ್ ಲಕ್ಷ್ಮಿ.
ಹಾಯ್. ಕುಡಿಬೇಕು.
ಚೆಲ್ತಾ ಇದ್ಯಾ?
ಟೀ ರೆಸಿಪಿ ನಾನು ಆ್ಯಕ್ಚುಲಿ ಹೇಳ್ಕೊಟ್ಟಿದ್ದು. 3 ಗಂಟೆಗೆ ಫೋನ್ ಮಾಡಿದ್ದೆ ಟೀ ಮಾಡೋದು ಹೆಂಗೆ ಅಂತ ಹೇಳ್ಕೊಡಕ್ಕೆ ಅವರಿಗೆ.
ಒಂದ್ ಇಟ್ಬಿಡ್ತೀನಿ ಕುಡಿಯತ್ತೆ ಸ್ಪೂನ್ ಬಿಟ್ಬಿಟ್ಟು.
ಎಲ್ಲರೂ ಒಬ್ರೇ.
ಅಲ್ಲ, ಈಗ ಫೇಸ್ಗಳು ನೋಡಿದ್ರೆ ಯಾರು ಮದುವೆ ಆಗಿದೆ ಗೊತ್ತಾಗೋದಿಲ್ಲ ಕಾಲು.
ಇಲ್ಲಿ ರೇಗಿಸ್ತಾ ಇದ್ರು, ನಿಮ್ಮನ್ನ ನೋಡಿ ಮದುವೆ ಆಗಿದೆ ಅಂತ ತಿಳ್ಕೊಳಕ್ಕಾಗಲ್ಲ, ನಿಮ್ಮ ಕಾಲುಗಳನ್ನ ನೋಡಿ ಮದುವೆ ಆಗಿದೆ ಅಂತ ತಿಳ್ಕೊಬೇಕು ನಾವು ಅಂತ.
ಅವ್ರು ಬಿಟ್ರೆ ತಗೊಂಬರ್ತಾರೆ, ಚಾನ್ಸ್ ಕೊಟ್ರೆ ತಗೊಂಬರ್ತಾರೆ. ಎಲ್ಲರೂ ಕುತ್ಕೊಂಡು ಒಂದ್ ಕಡೆ ಕುಡಿಬೋದು ಅಂತಂದ್ರೆ ಆಲ್ರೆಡಿ ಕೇಳ್ತಾ ಇದ್ರು. ಹಾಲ್ಗೇನ್ ತೊಂದ್ರೆ ಇಲ್ಲ.
ನಿಮ್ಗೆ ಯಾವ್ದಾದ್ರು
ಏನು ಇವತ್ತಿನ ಟೀ ಸ್ಪಾನ್ಸರ್ ಹಾಯ್ ಮಾಡಿ.
60,000.
ಇಲ್ಲಿ ನೋಡಿ, ಫೈನಲಿ ರೀಚ್ ಆದ್ವಿ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ. ಹೋಗಿಲ್ಲ ಇನ್ನ, ಪಾರ್ಕಿಂಗ್ ಪ್ಲೇಸಲ್ಲಿ ಇದೀವಿ. ಇಲ್ಲಿ ಬೇರೆ ಬಸ್ ಬರುತ್ತೆ, ಹೋಗ್ಬೇಕು. ಆಲ್ರೆಡಿ ಎಲ್ಲ ಮುಂದೆ ಹೋಗ್ಬಿಟ್ಟಿದ್ದಾರೆ. ನಾವು ಇದನ್ನ ಡ್ಯಾನ್ಸ್ ಮಾಡಿ ಮಾಡಿ ಕೂದಲೆಲ್ಲ ಗೋಜೋಗಿತ್ತು ಅಂತ ಹೇಳ್ಬಿಟ್ಟು ಇವಾಗ ಬಸ್ಸಲ್ಲಿ ಎಲ್ಲ ತಲೆ ಬಾಚ್ಕೊಂಡು ಹೋಗ್ತಾ ಇದೀವಿ. ಅವ್ರು ಆಲ್ರೆಡಿ ಹೊರಟ್ರು, ನಾವು 3 ಜನ ಇವಾಗ ಹೋಗ್ತಿದ್ದೀವಿ. ಬೆಳಿಗ್ಗೆ ಬರ್ಬೇಕಿದ್ರೆ ನಿದ್ದೆ ಮಾಡಲಿತ್ತು, ಡ್ಯಾನ್ಸ್ ಮಾಡಿ ಎಲ್ಲ ಏನದು ಫುಲ್ ಎನರ್ಜೆಟಿಕ್ ಆಗ್ಬಿಟ್ಟಿದೀವಿ. ಸಕ್ಕತ್ತಾಗಿತ್ತು ಜರ್ನಿ, ಬಿಗಿನಿಂಗೇ ಸಕ್ಕತ್ತಾಗಿತ್ತು. ನೋಡೋಣ ಇವತ್ತು ಡೇ ಫುಲ್ ಹೇಗಿರುತ್ತೆ ಅಂತ. ಹೇಗಿದೆ, ಎಕ್ಸೈಟ್ ಆಗಿದ್ದೀರಾ ನೀವುಗಳು?
ಫುಲ್ ಎಕ್ಸೈಟ್ ಆಗಿದ್ದೀವಿ.
ಆ್ಯಕ್ಚುಲಿ ನಾನು ಬರಲ್ಲ ಅಂತ ಹೇಳಿದೆ, ನಯನಕ್ಕ ಬರ್ತೀನಿ ಅಂತಿದ್ರು. ಬರ್ತೀನಿ ಅಂದವ್ರು ಬಂದಿಲ್ಲ, ಬರಲ್ಲ ಅಂದವ್ರು ಬಂದಿದ್ದೀನಿ.
ನಮ್ಮ ಸ್ಕೂಲಿಗೆ LKGಗೆ ನ್ಯೂ ಜಾಯ್ನರ್ ಒಂದು ಮಗು ಬಂದಿದೆ. ಆ ಮಗು ನಾನು ಮತ್ತು ರಂಜಿತಾ ಮಾತಾಜಿ ಕೇಳಿದಾಗ ನನಗೆ ನೀವು ಚೆನ್ನಾಗಿದ್ದೀರಾ, ನೀವು ಕಂಡ್ರೆ ಇಷ್ಟ ಅಂತ ಹೇಳಿದ್ದ. ಅದಕ್ಕೆ ಅವರು ರೇಗಿಸ್ತಿದ್ದಾರೆ ನನಗೆ ಇವಾಗ.
ಏನಂತ?
ಅದೇ ಯಾವ ಹುಡ್ಗ ಹೇಳಿ? ಅಣ್ಣ ಅಲ್ಲ, ನಮ್ ಸ್ಕೂಲ್ ಹುಡ್ಗ.
ನನಗೆ ಒಬ್ಬ ಬಾಯ್ ಫ್ರೆಂಡ್ ಸಿಕ್ಕಿದ್ದಾನೆ ನಮ್ಮ ಸ್ಕೂಲಲ್ಲಿ. ಈ ಕಡೆ ತಿರ್ಕೊಂಡು ಹೇಳ್ತೀನಿ, ನನಗೆ ಸ್ಕೂಲಲ್ಲಿ ಒಬ್ಬ ಬಾಯ್ ಫ್ರೆಂಡ್ ಸಿಕ್ಕಿದ್ದಾನೆ. ನನ್ನ ಏನದು ಮದುವೆ ಆಗ್ತಾನಂತೆ. ಆದರೆ ನನಗಿಂತ ತುಂಬ ದೊಡ್ಡವನು ಏಜಲ್ಲಿ, ನನಗಿಂತ ಒಂದು 20 ವರ್ಷ ದೊಡ್ಡವನು. ಇವ್ರನ್ನ ಇಲ್ಲ ನಿಮ್ಮನ್ನ ಮದುವೆ ಆಯ್ತೀನಿ ಅಂತಂದಾದರೆ, ನಾನು ಇಷ್ಟ ಆದರೆ ಇವ್ರ ಮದುವೆ ವೈಫು. ಇಲ್ಲಿ ಈ ಕಡೆ ಕಾಣಿಸಲ್ಲ, ಈ ಕಡೆ.
ಇದ್ದಾರೆ.
ಹಾ, ಮದ್ ಮಧ್ಯಕ್ಕೆ ಹೆಂಗೋಯ್ತವ್ರೆ ಅಲ್ಲಿ ಅವರು.
ಹೋಗ್ತಿದ್ದಾರೆ.
ಬಂತು ಬಸ್ ಬಂತು. ಇವಾಗ ಹೋಗ್ಬೇಕು. ಇವಾಗೆಲ್ಲ ಫಸ್ಟ್ ಬಸ್ಸಿಗೆ ಹತ್ತೀವಿ ಅನ್ಸುತ್ತೆ ಮೋಸ್ಟ್ಲಿ. ಮುಂದೆನೇ ಇದ್ದೀವಿ ನಾವು. ಆ್ಯಕ್ಚುಲಿ ಬಂದಾಗ ಯಾರೂ ಲೈನಲ್ಲಿ ಇರಲಿಲ್ಲ. ನಾವು ಗಾಡಿನ ಪಾರ್ಕಿಂಗ್ ಮಾಡಿ ಇಲ್ಲಿ ಬಂದು ನಿಲ್ಲಷ್ಟರಲ್ಲಿ.
ನಾವು ಕ್ಯೂ ಅಲ್ಲಿ ಆಲ್ಮೋಸ್ಟ್ 1 ಅವರ್ ವೆಯ್ಟ್ ಮಾಡಿದ್ವಿ. ಕೊನೆಗೂ ಬಸ್ ಬಂತು. ಆದರೆ ಕೆಲವೊಬ್ಬರು ಕ್ಯೂ ಅಲ್ಲಿ ನಿಲ್ಲದೆ ಲಾಸ್ಟಲ್ಲಿರೋಂಥವ್ರು ಬಸ್ ಹತ್ರ ಹೋದರು. ನಾವು ಕ್ಯೂ ಅಲ್ಲಿ ನಿಂತಿದ್ದು ವೇಸ್ಟ್ ಆಯಿತು, ಹೋಗೋರೆಲ್ಲ ಹತ್ಕೊಂತಾರೆ ಆರಾಮಾಗಿ ಅಂತ ಅಂದ್ಕೊಂಡ್ವಿ. ಬಟ್ ಬಸ್ ಡ್ರೈವರು, ಕಂಡಕ್ಟರು ಹಾಗೆ ಅಲ್ಲಿದ್ದಂತಹ ಸೆಕ್ಯೂರಿಟಿಗಳು ಯಾರೂ ಅವ್ರನ್ನ ಮಧ್ಯದಲ್ಲಿ ಬಂದಿರೋರನ್ನ ಬಸ್ಸಿಗೆ ಹತ್ತಕ್ಕೆ ಬಿಡಲಿಲ್ಲ. ಹಾಗೆ ಅವರಿಗೆ ಟಿಕೆಟ್ ಸಹ ಕೊಡಲಿಲ್ಲ. ವಾಪಸ್ ಕಳ್ಸೋಕ್ಕೆ ಟ್ರೈ ಮಾಡಿದ್ರು. ಆದರೂ ಕೆಲವೊಬ್ಬರು ಹೋಗದೆ ಅಲ್ಲೇ ನಿಂತಿದ್ರು. ಆದರೆ ಅವ್ರಿಗೆ ಯಾರಿಗೂ ಟಿಕೆಟ್ನ ಇಶ್ಯೂ ಮಾಡದೆ ಲೈನಲ್ಲಿ ಯಾರು ನಿಂತಿದ್ರು ಅವರಿಗೆ ಆರ್ಡರ್ ವೈಸ್ ಟಿಕೆಟ್ನ ಇಶ್ಯೂ ಮಾಡಿದ್ರು. ನಮಗೆ ಅದನ್ನ ನೋಡಿ ಸ್ವಲ್ಪ ಸಮಾಧಾನ ಆಯಿತು, ಹಾಗೆ ಖುಷಿನೂ ಆಯಿತು.
ಎಸ್, ಇವಾಗ ಬಸ್ ಹತ್ತಕ್ಕೆ ಹೋಗ್ತಾ ಇದ್ವಿ. ಆಲ್ರೆಡಿ 4 ಬಸ್ ಬಂತು. ಕ್ಯೂ ಮಾಡೋ ನೆಸೆಸಿಟಿನೇ ಇಲ್ಲ, ಕ್ಯೂ ಅಲ್ಲಿ ನಿಲ್ಲೋಂಥ ನೆಸೆಸಿಟಿನೇ ಇಲ್ಲ. 4 ಬಸ್ ಬಂತು. ಆಲ್ಮೋಸ್ಟ್ ಎಲ್ಲರೂ ಒಂದೇ ಒಟ್ಟಿಗೆ ಹೋಗ್ಬೋದು, ಒಂದೇ ಅಟ್ ಎ ಟೈಮು. ಕೊಡಿ ಕೊಡಿ ಕೊಡಿ, ಆಧಾರ್ ಕೊಡಿ. ನೋಡಿ, ಇವರೆಲ್ಲರದ್ದು ಆಧಾರಗಳು ನನ್ನ ಹತ್ರ ಇದೆ. ನೀವೆಲ್ಲ ಯಾರು?
ನಾವೆಲ್ಲ ನಿಮ್ಮ ಅಭಿಮಾನಿಗಳು.
ಹೌದಾ? ಟಿಕೆಟ್ ತಗೊಂಡ್ ಬನ್ನಿ. ನೀವು ಯಾವ್ದು ತೋರ್ಸಲ್ಲ. ಐದನೇದು ಬಂತು ಬಸ್ಸು.
ಇಲ್ಲ ಅಂತ ನಿಮ್ ಮುಖ ಬೇಡವಾ?
ನಾವೇ ಫಸ್ಟ್ ಹೋಗ್ತಾ ಇದೀವಿ ಇವಾಗ ಬಸ್ ಒಳಗಡೆ.
ಇರೋ ಅವ್ರ ಹತ್ರ ಇರೋ ಹತ್ತೋತಿಗೆ ಬಿಟ್ಬಿಟ್ಟು ಹೋಗ್ತೀವಾ?
ಈಗ
ತಿರುಗಿ ಎಲ್ಲ ಅಲ್ಲಿ ಮುಂದೆ ಅವರು
ಬಸ್ ಹತ್ತಾದ್ಮೇಲೆ ನಾವು ಯಾರೂ ಒಟ್ಟಿಗೆ ಕೂರಲೇ ಇಲ್ಲ. ರೀಸನ್ ಇಷ್ಟೇ, ಎಲ್ಲರಿಗೂ ವಿಂಡೋ ಸೀಟ್ ಬೇಕಂತ. ನಾವೇ ಫಸ್ಟ್ ಹತ್ತಿರೋದ್ರಿಂದ ಎಲ್ಲರೂ ಒಂದೊಂದು ಕಡೆ ವಿಂಡೋ ಸೀಟ್ ಇಟ್ಕೊಂಡು ಕೂತ್ಕೊಂಡ್ವಿ. ಆಮೇಲೆ ಹಿಂದೆ ಹತ್ತದವ್ರು ಬೇರೆ ಯಾರ್ಯಾರೋ ಬಂದು ಪಕ್ಕದಲ್ಲಿ ಕೂತ್ಕೊಂಡಿದ್ರು. ನೋಡ್ತಿರ್ಬೋದು ವ್ಯೂ ಎಷ್ಟು ಚೆನ್ನಾಗಿದೆ ಅಂತ. ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ ನೇಚರ್ನ. ನನಗೆ ಮೊದಲೇ ಗ್ರೀನರಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದರಲ್ಲೂ ಈ ಥರ ನೋಡೋದಂತೂ ನನಗೆ ಕಣ್ಣಿಗೆ ಹಬ್ಬನೇ ಅಂತಲೇ ಹೇಳ್ಬೋದು. ಇದು ನಾವು ಆಲ್ರೆಡಿ ಟ್ರಿಪ್ಪಿಗೆ ಹೋಗಿದ್ದು ಬಂದು ಇನ್ನೇನು 1 ವೀಕ್ ಆಯ್ತಾ ಬಂತು. ಇವಾಗ ವ್ಲಾಗ್ನ ಎಡಿಟ್ ಮಾಡ್ತಾಯಿದ್ದೀನಿ. ಇವಾಗ ಹುಷಾರಿಲ್ಲದೆ ಗಂಟ್ಲು ಕಟ್ಕೊಂಡಿದ್ದೆ. ವ್ಲಾಗ್ನ ಇವಾಗಲೂ ಎಡಿಟ್ ಮಾಡೋದು ಬೇಡ ಅಂದ್ಕೊಂಡೆ, ಬಟ್ ಲಾಂಗ್ ಗ್ಯಾಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಎಡಿಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ವಾಯ್ಸ್ನ ಅಡ್ಜಸ್ಟ್ ಮಾಡ್ಕೊಂಡು ವೀಡಿಯೋ ನೋಡಿ.
ಫೈನಲಿ ಬಂದ್ವಿ ದೇವಸ್ಥಾನದ ಹತ್ರ. ಫುಲ್ ಎಷ್ಟು ತಣ್ಣ ಗಾಳಿ ಬೀಸ್ತಿದೆ ಅಂದ್ರೆ ಸಕ್ಕತ್ತಾಗಿದೆ ಪ್ಲೇಸ್. ಇದೇ ಫಸ್ಟ್ ನೋಡ್ತಿರೋದು ನಾನು ನಿಮಗೆ. ಗಾಳಿ ಸಿಕ್ಕಾಬಿಟ್ಟಿದೆ, I think voice ಕೇಳಿಸಲ್ಲ ಅನ್ಸುತ್ತೆ ಕ್ಲಿಯರ್ ಆಗಿ. Wow, just wow.
Nagarbhavi ಇದೆ ಅಲ್ಲೇ ಕಾಣ್ತದೆ ನೋಡ ಮುಂದೆ.
ಈ ಚಳಿಗೆ ಮನೇಲಿ.
ಇರಿ ಇರಿ, ಹಾ ಹೇಳಿ ಇವಾಗ.
ಜಿಂಕೆ ಇದೆ, ಜಿಂಕೆ ಇದೆ, ಜಿಂಕೆ ಇದೆ.
ಏನ್ ಆರೋಯ್ತು.
ದೇವಸ್ಥಾನದ ಫ್ರಂಟ್ ವ್ಯೂ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಅಂತ. ದೇವಸ್ಥಾನದ ಹೊರಗಡೆ ವಿಡಿಯೋ ಮಾಡಿಕೊಂಡೆ, ಬಟ್ ಒಳಗಡೆ ಅಲೋ ಇಲ್ಲ, ಹಾಗಾಗಿ ವಿಡಿಯೋ ಮಾಡಲಿಲ್ಲ. ಅಲ್ಲಿ ಅರ್ಚಕರು ಏನಿದ್ರು ಅವರು ಪ್ರತಿದಿನ ಎಕ್ಸ್ಪ್ಲೈನ್ ಮಾಡ್ತಾರಾ ಅಥವಾ ವೀಕೆಂಡ್ಸಲ್ಲಿ ಜನ ಜಾಸ್ತಿ ಇರೋ ಟೈಮಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾರಾ ಗೊತ್ತಿಲ್ಲ. ದೇವಸ್ಥಾನದ ಬಗ್ಗೆ ಪೂರ್ತಿಯಾಗಿ ಎಕ್ಸ್ಪ್ಲೈನ್ ಮಾಡಿದ್ರು. ವಿಡಿಯೋ ಮಾಡೋಂಗಿರ್ಲಿಲ್ವಲ್ಲ, ಹಾಗಾಗಿ ನಾನು ಯಾವುದೇ ರೀತಿಯ ವಿಡಿಯೋ ಮಾಡ್ಕೊಳ್ಳಿಲ್ಲ. ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಹಂಸತೀರ್ಥ ಅಂತಲೂ ಸಹ ಕರೀತಾರಂತೆ. ಹಿಂದಿನ ಕಾಲದಲ್ಲಿ ಒಂದ್ಸರಿ ಕಾಗೆ ಬಂದು ಇಲ್ಲಿನ ತೀರ್ಥದಲ್ಲಿ ಸ್ನಾನ ಮಾಡಿದಾಗ ಅದು ಹಂಸವಾಗಿ ಬದಲಾಗಿ ಹಾರಿ ಹೋಗಿತ್ತಂತೆ. ಇಂದಿಗೂ ಸಹ ಇಲ್ಲಿ ಸುತ್ತಮುತ್ತ ಎಲ್ಲೂ ಸಹ ಕಾಗೆಗಳು ಕಾಣಿಸಿಕೊಳ್ಳಲ್ವಂತೆ. ಹಾಗಾಗಿ ಇದನ್ನ ಹಂಸತೀರ್ಥ ಅಂತಲೂ ಸಹ ಕರೀತಾರೆ.
ಸಿಗ್ತೈತೆ ಅದೇ. ಫೈನಲಿ ದರ್ಶನ ಆಯಿತು. ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಇನ್ನೊಂದು ಹೆಸರು ದಕ್ಷಿಣ ಗೋಪುರ.
ಇಂಥ ಬ್ಯೂಟಿಫುಲ್ ಪ್ಲೇಸಿಗೆ ಬಂದಮೇಲೆ ಸುಮ್ಮನೆ ಇರೋಕ್ಕಾಗುತ್ತಾ? ವಿಡಿಯೋ ಹಾಗೆ ಫೋಟೋಗೆ ಪೋಸ್ ಕೊಡ್ತಾ ಇದ್ದೀವಿ ನೋಡಿ.
ಮೂರ ಬೇರೆ ಆಲ್ಟೆಲ್ಲ ತೋರಿಸ್ತಾರೆ ಕಣ.
ಒಂದು round photos and videos shoots ಎಲ್ಲ ಆಯಿತು. ಇವಾಗ ಮುಗಿಸ್ಕೊಂಡು ಬೇರೆ ಕಡೆ ಹೋಗಬೇಕು. ನೋಡೋಣ ನೆಕ್ಸ್ಟ್ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ. ಮೋಸ್ಟ್ಲಿ ಟಿಫನ್ ಇಲ್ಲೇ ಇರುತ್ತಾ?
ಏನ ಮೇಡಮ್, ಕಾರ್ನ ಸೈಡ್ ಬಿಡ್ಬೇಡಿ,
ಅದೇ ಗಾಳಿ ಗೀಳಿಗೆ ಹಾರೋಗ್ಬಿಡ್ತಾರೆ.
ಆ ಕಡೆ ಅಲ್ಲ, ಆ ಕಡೆಯಿಂದಾರು ತಳ್ಳಿದ್ರು ತುಂಬ ದೇವಸ್ಥಾನದ ಒಳಗೆ ಬರ್ತೀರಿ, ಇಲ್ಲಿ ಹೊರಗೆ ಹೊಂಟೋಯ್ತೀರಿ.
ಅದೇ ಈ ಕಡೆಯಿಂದ ಕೆಳಗಡೆ ಹೋಗೋದೇ ಸ್ಟ್ರೈಟ್.
ಅದಕ್ಕೆ ನಿಮ್ಮ ಸೇಫ್ಟಿ ಹೆಂಗಿದ್ರೆ ನೋಡಿ, ಬಾಡಿ ಗಾರ್ಡ್ಸ್ ತರ ನಿಮ್ಗೆ.
ಅದೇ ಹಾ, ಆ ಕಡೆ ಬಸ್ ಬಂತು. ಯಾಕೆ ಹೊಟ್ಟೆ ಹಶುತ್ತಿದ್ಯಾ? ಊಟ ಬೇಕಾ? ತಿಂಡಿ ಬೇಕಾ? ಅಲ್ಲ, ನಾಯಿ ಮರಿ ನಾಯಿ ಮರಿ ತಿಂಡಿ ಬೇಕೇ? ಕ್ರಾಸ್ ಮಾಡ್ಕೋಬೇಕಲ್ಲ.
ಇವಾಗ ನಾವು ಅಪ್ರಾಕ್ಸಿಮೇಟ್ 1450 ಅಡಿ ಎತ್ತರದಿಂದ ಕೆಳಗಡೆ ಇಳಿತಾ ಇದ್ದೀವಿ. ನಮಗಂತೂ ಅಲ್ಲಿಂದ ಬರೋಕ್ಕೆ ಮನಸ್ಸಿರಲಿಲ್ಲ, ಬಟ್ ಬೇರೆ ಪ್ಲೇಸ್ಗಳೆಲ್ಲ ಹೋಗ್ಬೇಕಲ್ವ, ಹಾಗಾಗಿ ಇಳಿತಾ ಇದ್ದೀವಿ. ಅಷ್ಟು ಚೆನ್ನಾಗಿತ್ತು ಪ್ಲೇಸು. ಬಟ್ ಏನಂತಂದರೆ ಸ್ನೋ ಇರಲಿಲ್ಲ, ಹಿಮ ಬೀಳಬೇಕಿತ್ತು, ಚೆನ್ನಾಗಿರ್ತಿತ್ತು, ಬಟ್ ಇರಲಿಲ್ಲ. ಬಟ್ ವೆದರ್ ಅಂತೂ ಚಿಲ್ಡಾಗಿತ್ತು, ಸಕ್ಕತ್ತಾಗಿತ್ತು. ನಮ್ಮ ಬಸ್ ಇವಾಗ ತಾನೇ ಮೇಲ್ಗಡೆ ಬಂದು ಕ್ರಾಸ್ ಮಾಡ್ಕೊಂಡು ಇವಾಗ ನಮ್ಮನ್ನ ವಾಪಸ್ ರಿಟರ್ನ್ ಕೆಳಗಡೆ ಕರ್ಕೊಂಡು ಹೋಗ್ತಾ ಇದೆ. ಇದು ಕೆಳಗಡೆ ಇನ್ನೂ ಒಂದು 10% ಬಂದಿಲ್ಲ. ಆಲ್ರೆಡಿ ಇನ್ನೊಂದು ಬಸ್ ಮೇಲ್ಗಡೆ ಬೆಟ್ಟ ಹತ್ತುತ್ತಿದೆ ನೋಡಿ. ಇವತ್ತು ವೀಕೆಂಡ್ ಆಗಿರೋದ್ರಿಂದ ಇಷ್ಟೊಂದು ಬಸ್ ಇದೆ ಅನಿಸುತ್ತೆ. ಮೋಸ್ಟ್ಲಿ ವೀಕ್ ಡೇಸ್ಗಳಲ್ಲಿ ಇಷ್ಟೊಂದು ಬಸ್ಗಳು ಇರಲ್ಲ ಅಂತ ಅಂದ್ಕೊಳ್ತೀನಿ. ಯಾರೋ ಹೇಳ್ತಾಯಿದ್ರು ವೀಕ್ ಡೇಸ್ಗಳಲ್ಲಿ 1 ಆರ್ 2 ಬಸ್ಸಸ್ ಓಡಾಡ್ತಿರುತ್ತೆ ಅಷ್ಟೇ ಅಂತ.
ಹೆಂಗಿತ್ತು ಬೆಟ್ಟದ ಎಕ್ಸ್ಪೀರಿಯನ್ಸು? ಚೆನ್ನಾಯ್ತಾ?
ಚೆನ್ನಾಗಿತ್ತು. ಚಳಿ ಚಳಿ.
ಹಾ,
ಚಳಿ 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 ಚಳಿ.
ಅದೇ ಚೆನ್ನಾಗಿತ್ತು.
ಚೆನ್ನಾಗಿರೋದು.
ನಿಂತ್ಕೊಳ್ಳಿ ಇವಾಗ ಹೇಳಿ.
ಹೆಂಗಿತ್ತು?
ಇವಾಗ ಹೊಟ್ಟೆ ಹಸಿತಿದೆ.
ಇವಾಗ ಏನು ಮಾತಾಡೋಕ್ಕಾಗಲ್ಲ. ಆಲ್ರೆಡಿ ಇವತ್ತು 10 ಗಂಟೆ ಆಗಿದೆ. ಮೇಲ್ಗಡೆ ನಾವು ಹೋದಾಗ ಮೋಸ್ಟ್ಲಿ 8:45 ಆಗಿತ್ತು. ಇವಾಗ 10 ಗಂಟೆ ಆಗಿದೆ. 10 ಗಂಟೆಗೆ ಕೆಳಗಡೆ ಇಳಿದ್ವಿ.
ನಾವು ಕೆಳಗಡೆ ಬರೋಷ್ಟ್ರಲ್ಲಿ ನೋಡಿ ಎಷ್ಟು ಉದ್ದ ಕ್ಯೂ ಆಗಿದೆ ಅಂತ.
ಅಲ್ಲಿಂದ ಹಿಡ್ದು ಅಲ್ಲಿವರೆಗೂ ನಿಂತಿದ್ದಾರೆ, ಇನ್ನು ಅಲ್ಲಿವರೆಗೂ ನಿಂತಿದ್ದಾರೆ. ನಾವು ಬಂದಾಗ, ನಾವೇನಾದರೂ ಈ ಟೈಮಲ್ಲಿ ಬಂದಿದ್ರೆ ಕ್ಯೂ ಅಲ್ಲಿ ನಿಂತ್ಕೊಂಡು ವೆಯ್ಟ್ ಮಾಡ್ಕೊಂಡು ಇದು ಮುಗಿಸ್ಕೊಂಡು ಹೋಗೋದಕ್ಕೆ ಒಂದಿನ ಬೇಕಾಗಿತ್ತು. ಹೇಗೋ ನಾವು 7:30 ಅಷ್ಟರಲ್ಲಿ ರೀಚ್ ಆಗಿರೋದಕ್ಕೆ 10 ಗಂಟೆ ಅಷ್ಟರಲ್ಲಿ ಆಲ್ರೆಡಿ ಕೆಳಗಡೆ ಬಂದ್ವಿ. ಹೆಂಗಿತ್ತು? ಚೆನ್ನಾಗಿತ್ತಾ? ಎಷ್ಟು ಸರಿ ಬಂದಿದ್ದೀರಾ ನೀವು ಇಲ್ಲಿಗೆ? ಹಾಂ, ಹಂಗಿದ್ರೆ ನಮ್ಮಷ್ಟೇನು ಎಕ್ಸೈಟ್ ಆಗಿರಲ್ಲ ನೀವು. ನೋಡಿ ನೋಡಿ ಅಭ್ಯಾಸ ಆಗಿದೆ.
ನಾವು ಫಸ್ಟ್ ಟೈಮ್.
ಹೌದಾ? ನಿಮಗೆ ಖುಷಿ ಆಯ್ತಾ ಫಸ್ಟ್ ಟೈಮು?
ಇಲ್ಲಿ ಇಲ್ಲಿ ಆ ಕಡೆ ಇದೆ, ಅದನ್ನೇ ನೋಡ್ತಾ ಇದೀವಿ ಬನ್ನಿ.
ಹೌದು, 47% ಆಗಿದೆ. ನಾನು ಚಾರ್ಜರ್ ಯಾರು ಚಾರ್ಜಿಂಗ್ ವೈರ್ಸ್ ತಂದಿಲ್ಲ. ಅದಕ್ಕೆ ಭವ್ಯ ಹೇಳಿದ್ರು, ನನ್ನ ಫೋನ್ ಇದೆ, don't worry, video ಮಾಡ್ಕೊಳ್ಳ್ರಿ ಬಿಡಿ, ಕೊಡ್ತೀನಿ ಅಂತ ಹೇಳಿದ್ರು. ಆದರೆ ಇಲ್ಲೊಬ್ರಿದ್ದಾರೆ, ಇಲ್ಲಿ ಇಲ್ಲಿ ಇಂಥವ್ರು. ಅವ್ರು ಹೇಳ್ತಾರೆ ಇನ್ನ ಕಾಲ್ ಭಾಗನೂ ಸ್ಟೋರೇಜ್ ಆಗಿಲ್ಲ, ಸ್ಟೋರೇಜ್ ಫುಲ್ ಆಗುತ್ತೆ ನಂಗೆ ಕೊಡಲ್ಲ ಅಂದರು. ಆದರೆ ಇಂಥವ್ರು ಇರೋದಕ್ಕೆ ಮಳೆ ಬೆಳೆ ಆಗ್ತಾ ಇರೋದು ಅಂಥವ್ರ ಮಧ್ಯ ಅಂತ. ಇಲ್ಲಿದೆ ನೋಡಿ ನಮ್ಮದು. ಅದೇ ಇದೆ ಇನ್ನು.
ನಾನು ಹೇಳಲ್ಲ.
ತಿರ್ಗಿ ಹೇಳಿ.
ನನ್ನ ಪ್ಲೇ ಮಾಡಿದ್ದೀರಾ, ನನ್ನ ಫೋನ್ ಕೊಡಲ್ಲ.
ಅದೇಂಗ್ ಕೊಡಲ್ಲ, ನಾನು ನೋಡ್ತೀನಿ, ಕಿತ್ಕಂತೀನಿ.
ಲಾಕ್ ನಿಲ್ಸಿದೀನಿ.
ನಂಗೆ ಗೊತ್ತು ನಿಮ್ ಪಾಸ್ವರ್ಡು.
ಏನ್ ಹೇಳಿ?
ಗೊತ್ತು, ಕೊಡಿ ಇಲ್ಲಿ. ಕ್ಯಾಮ್ರಾ ಓಪನ್ ಮಾಡ್ಕೊಡ್ತೀನಿ, ಫೋನ್ ಕೊಡಿ.
ಕ್ಯಾಮ್ರಾ ಬೇಡ.
ಕ್ಯಾಮ್ರಾ ನನಗೆ ಬೇಕಿರೋದು ಕ್ಯಾಮ್ರಾ. ನಿಮ್ಮ ಕಾಂಟ್ಯಾಕ್ಟ್ಸು ನಿಮ್ದು ಇದೇನು ತಗೊಂಡು ಏನು ಮಾಡೋಕ್ಕೆ?
ಆಗಲ್ಲ.
ಬೀಳ್ಸಿದೆ ಇವಾಗ. ನೋಡಿ, ಓಪನ್ ಮಾಡಿದ್ದೀನಿ. ಪ್ರೀತಿನ ಓಪನ್ ಮಾಡಿರೋದು. ಪಕ್ಕದಲ್ಲಿ ಕೂತಿರೋದು ರಂಜಿತಾ.
ಏ, ಇನ್ನೊಬ್ರು ಇದಾರೆ.
ಸಾಕಾ? ಕ್ಯೂ ಕ್ಯೂ ನೋಡಿ ಹಂಗೆ ಸ್ವಲ್ಪ ಆ ಕಡೆ. I think ಕಾಣಿಸ್ತದೆ ಅಂತ ಅನ್ಕೊಳ್ತೀನಿ. ಓ ಮೈ ಗಾಡ್, ನೋಡಿ ನಾವು ಆಲ್ರೆಡಿ ಮುಗಿಸ್ಕೊಂಡು ಹೋಗ್ತಿದ್ವಿ. ಪಾಪ ಅವ್ರು ಇವತ್ತು ಸಂಜೆನೆ ಆಗುತ್ತೆ. ಎಷ್ಟು ಜನ ಒಟ್ಟಿಗೆ. ಇಲ್ಲಿ ಮುಗಿತಾನೆ ಇಲ್ಲ. ಇಲ್ಲಿ ಇಲ್ಲಿವರೆಗೂ ಇದೆ, ಇಲ್ಲಿವರೆಗೂ ಇದೆ. ಕ್ಯೂ ಇಲ್ಲ, ಇನ್ನೂ ಮುಂದೆನೂ ಇದ್ದಾರೆ. ಎಷ್ಟೊಂದಿದೆ.
ಇವಾಗ ಭಾನುವಾರ ಐತೆ,
ಬಿಟ್ಟಿದ್ದಾರೆ, ಎಲ್ಲ ಮಲ್ಕೊಂಡ್ಬಿಟ್ಟಿದ್ದಾರೆ ಇಲ್ಲಿ ನೋಡಿ. ಹಸಿರು ಮನೆ. ಒಂದ್ ರೌಂಡ್ ನಿದ್ದೆ ಮಾಡ್ಕೊಂಡಿದ್ರು.
ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ಪಾರ್ಟಲ್ಲಿ ನೆಕ್ಸ್ಟ್ ವ್ಲಾಗ್ಸ್ಗಳು ಬರುತ್ತೆ. I hope ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋ ಆಗಿತ್ತು ನನ್ನ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.
ಏ ಹುಡುಗಿ, ಯಾಕೆ ಹಿಂಗಾತಿ? ಮಾತಲ್ಲೇ ಮಳ್ಳ ಮಾತಿ ಕೈಗ.
ಸಿಕ್ಕಲ್ಲಿ ಸಿಗ್ನಲ್ ಕೊಡ್ತಿ ದಿನಪೂರ್ತಿ ಮೈಗೆ.
ಚುಟು ಚುಟು.
ಎಲ್ಲಿ?
ಒಂದೈತಿ.